Hello hi, it's Monday. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಮಂಡೇ ಅಂದಿದ ತಕ್ಷಣ ನನಗೊಂದು ಸ್ವಲ್ಪ ತಲೆ ಬಿಸಿ ಬರುತ್ತೆ, ತುಂಬಾ ಕೆಲಸ ಅನಿಸುತ್ತೆ. ಸೊ ಹಾಗಾಗಿ ನಾ ಹೇಳಿದೆ, ಸೊ ಡಿಟಾಕ್ಸ್ ಡ್ರಿಂಕ್ಗೆ ಇವತ್ತು ಪುದೀನವನ್ನು ಹಾಕಿ ಮಾಡ್ಕೊಳ್ಳೋಣ ಅಂತ ಹೇಳಿ ಫ್ರೆಶ್ ಆಗಿರೋ ಪುದೀನನ ತೊಗೊಳ್ಳೋಣ ಅಂತ ಹೇಳಿ ನಾನು ಬಂದಿದ್ದೀನಿ. ಒಂದು ಸ್ವಲ್ಪ ಪುದೀನನ ತೊಗೊಂಡೆ. ನೋಡಿ, ಇಲ್ಲಿ ಮನಿ ಪ್ಲ್ಯಾಂಟು ಎಷ್ಟು ಚೆಂದ ಚಿಗುರು ಬಂದಿದೆ. ಲಕ್ಕಿ ಏನು ಮಾಡ್ತಿದ್ದ ಗೊತ್ತಾ, ಬಂದಾಗಲೆಲ್ಲ ಈ ಎಲೆನ ತೆಗ್ದು ತೆಗ್ದು ಹಾಕ್ತಿದ್ದ, ಒಂದು ಸ್ವಲ್ಪನೂ ಚಿಗುರೋದಕ್ಕೆ ಬಿಡ್ತಿರ್ಲಿಲ್ಲ. ಸೊ ಒಂದು ಸ್ವಲ್ಪ ನಾನು ಒಳಗಡೆ ಇಟ್ಟೆ, ಆಚೆ ಇಟ್ಟರೆ ಅವನು ಹಾಗೆ ಮಾಡ್ತಾನೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಒಳಗಡೆ ಇಟ್ಟೆ. ಎಷ್ಟು ಚೆಂದ ಚಿಗುರು ಬಂದಿದೆ ನೋಡಿ. ಸೊ ನನಗಂತೂ ಮನಿ ಪ್ಲ್ಯಾಂಟ್ ಅಂದರೆ ತುಂಬಾ ಇಷ್ಟ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನಿ ಪ್ಲ್ಯಾಂಟು, ಮತ್ತು ಒಳ್ಳೆಯದು ಅಂತಲೂ ಹೇಳ್ತಾರೆ. ಹಾಗೆ ಪಾಟಲ್ಲೆಲ್ಲ ನೀರು ತುಂಬಿತ್ತು, ತುಂಬಾ ಮಳೆ ಅಲ್ವಾ. ಸೊ ಡೈಲಿ ನೋಡಿ ನೀರು ಹೀಗೆ ತುಂಬಿರುತ್ತೆ. ನೀರು ತುಂಬಿದ್ರೆ ಗಿಡ ಎಲ್ಲ ಹಾಳಾಗೋಗುತ್ತೆ. ಸೊ ಹಾಗಾಗಿ ಎಲ್ಲ ಆಚೆ ಹಾಕ್ತಿದ್ದೀನಿ. ಮಾರ್ನಿಂಗ್ ಬಂದು ನನ್ನ ಪುಟ್ಟ ಪುಟ್ಟ ಪ್ಲ್ಯಾಂಟ್ಸ್ನ ನೋಡಿದ ತಕ್ಷಣ ನನಗೊಂಥರ ಖುಷಿ ಅನಿಸ್ಬಿಡುತ್ತೆ. ಅದು ಈಗಂತೂ ಸಖತ್ತಾಗಿ ಕಾಣುತ್ತೆ ನನ್ನ ಪ್ಲ್ಯಾಂಟ್ಸು ಈ ಮಳೆಯಿಂದಾಗಿ. ಸೊ ಒಂದು ಸ್ವಲ್ಪ ಫ್ರೆಶ್ ಆಗಿರೋ ಪುದೀನವನ್ನು ತಗೊಂಡು ಬಿಸಿ ನೀರಿಗೆ ಹಾಕ್ತಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸಿ ನನ್ನ ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ನಾನು ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ ಸೊಪ್ಪನ್ನ ತಗೊಂಡೆ, ಬಟ್ ಇಂಟ್ರೆಸ್ಟ್ ಇಲ್ಲ ಸೊಪ್ಪಿನ ಸಾರು ಮಾಡಲಿಕ್ಕೆ. ಹಾಗಾಗಿ ನಾನು ಸಿಂಪಲ್ಲಾಗಿ ಇವತ್ತು ಟಿಫನ್ಗೋಸ್ಕರ ನಾನು ಚಿತ್ರಾನ್ನವನ್ನು ಮಾಡ್ತಿದ್ದೀನಿ. ಸೊ ಇಂಟ್ರೆಸ್ಟ್ ಇಲ್ಲ ಅಂತ ಅಲ್ಲ, ಆಲ್ಮೋಸ್ಟು ನಮ್ಮ ಮನೇಲಿ ಮಂಡೆ ಅಂದಿದ ತಕ್ಷಣ ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ ಕಾಮನ್ ಆಗಿಬಿಟ್ಟಿರುತ್ತೆ. ಚಿತ್ರಾನ್ನ ಮತ್ತು ಪುಳಿಯೋಗರೆ ಇವೆರಡರಲ್ಲೂ ನಾವು ಪ್ರಿಫರ್ ಮಾಡೋದು ಅತಿ ಹೆಚ್ಚು ಚಿತ್ರಾನ್ನನೇ. ಸೊ ತಿನ್ನಲಿಕ್ಕೆ ಇಷ್ಟ ಅಂತ ಅಲ್ಲ, ನಿಜವಾಗ್ಲೂ ಮಾಡಲಿಕ್ಕೆ ಸ್ವಲ್ಪ ಈಸಿಯಾಗಿರುತ್ತೆ ಅಂತ ಹೇಳಿ ನಾನು ಮಾಡ್ತೀನಿ. ಸೊ ಅಂದಾಗೆ ಬನ್ನಿ, ಪುಟಾಣಿ ಎದ್ದಿದ್ದಾನೆ, ಒಂದು ಸ್ವಲ್ಪ ಹೊತ್ತು ಅವನನ್ನು ಕೂಡ ಮಾತಾಡ್ಸ್ಕೊಂಬರೋಣ.
ಏನು ಮಾಡ್ತಿದ್ದೀಯ ಮಗನೇ? ಕುಚಮ್ಮ ಕಲ್ಲ ಚಮಚಾರಿ ಇವಾಗ ಎದ್ದ ಚಮಚಾರಿ. ಏನು ಮಗನೇ, ಏನ? ಹ್ಞೂ, ಎಕ್ಸಸೈಸ್ ಮಾಡ್ತಿದ್ದೀಯ ಚಿನ್ನಿ? ಖುಷಿ, ಎಕ್ಸಸೈಸ್ ಮಾಡ್ತಿದ್ಯಾ ಮಗನೇ? The the ಎಲ್ಲಿಗೆ ಓಡೋದ? ಅದ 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 ಏಯ್ ಕಲ್ಲ, ಬಾ ಬಾ ಬಾಯಲ್ಲಿ ಉಜ್ಜಣ, ಬಾಯಲ್ಲಿ ಉಜ್ಜಣ, ಬಾಯಲ್ಲಿ ಬಂಗಾರಿ.
ಲಕ್ಕಿನ ಒಂದು ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಬಂದಮೇಲೆ ನಾನು ಮಾಡಿದೆ ಚಿತ್ರಾನ್ನ ಗೊಜ್ಜು. ಸೊ ಅಂದಾಗೆ ಇವತ್ತು ಚಿತ್ರಾನ್ನ ಗೊಜ್ಜಿಗೆ ನಾನು ಒಣಮೆಣ್ಸಿನ್ಕಾಯನ್ನು ಯೂಸ್ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಒಣಮೆಣ್ಸಿನ್ಕಾಯಿ. ಸೊ ಇತ್ತೀಚೆಗೆ ಒಂದು ಸ್ವಲ್ಪ ಅಸಿಡಿಟಿ ಆಗ್ತಿದೆ ನನಗೆ, ಹಾಗಾಗಿ ನಾನು ಕಂಪ್ಲೀಟಾಗಿ ಹಸಿಮೆಣ್ಸಿನ್ಕಾಯನ್ನು ಒಂದು ಸ್ವಲ್ಪ ದಿನ ಸ್ಟಾಪ್ ಮಾಡೋಣ ಅಂತ ಹೇಳಿ ಯೂಸ್ ಮಾಡ್ತಿಲ್ಲ. ಹಾಗಾಗಿ ನಾನು ಒಣಮೆಣ್ಸಿನ್ಕಾಯನ್ನು ಹಾಕಿದ್ದೆ. ನಮ್ಮನೆ ಚಿತ್ರಾನ್ನದಲ್ಲಿ ಆಲ್ಮೋಸ್ಟು ತುಂಬ ಜಾಸ್ತಿನೇ ಕಡಲೆಬೀಜ ಕಡಲೆಬೇಳೆ ಇದ್ದೇ ಇರುತ್ತೆ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು, ಹಾಗಾಗಿ ಕಡಲೆಬೀಜ ಕಡಲೆಬೇಳೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿರ್ತೀನಿ. ಅದ್ಭುತವಾಗಿ ನನ್ನ ಡಿಟಾಕ್ಸ್ ಡ್ರಿಂಕ್ ರೆಡಿಯಾಗಿದೆ. ನಂಗೆ ಗೊತ್ತಿಲ್ಲ ಟೇಸ್ಟು ಇದೆ. ಫಸ್ಟ್ ಟೈಮ್ ನಾನು ಪುದೀನ ಡಿಟಾಕ್ಸ್ ಡ್ರಿಂಕನ್ನು ಕುಡಿತಿರೋದು. ಸೊ ನಿಂಬೆ ಹಣ್ಣಿಂದು ಸಿಪ್ಪೆ ಯಾಕೆ ಹಾಕಿದ್ದೀನಿ ಅಂದರೆ ಈ ಚಿತ್ರಾನ್ನ ಗೊಜ್ಜಿಗೆ ಹಾಕಿದೆ ಹುಳಿ ಎಲ್ಲ. ಸೊ ಮತ್ತೆ ನಾನು ಪ್ರೆಸ್ ಮಾಡಿದ್ರೆ ಹುಳಿನೇ ಬಂದಿಲ್ಲ, ಹಾಗಾಗಿ ಸಿಪ್ಪೆ ಸಿಪ್ಪೆನೇ ಹಾಕಿದೆ. ಒಂದು ಸ್ವಲ್ಪ ಹೊತ್ತು ಹೀರ್ಕೊಳ್ಳಿ ಅದ್ರ ರಸ ಎಲ್ಲ ಅಂತ ಹೇಳಿ. ಬಟ್ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಪುದೀನ ಡಿಟಾಕ್ಸ್ ಡ್ರಿಂಕು. ನಿಜವಾಗ್ಲೂ ಒಂದು ಚೂರು ನನಗೆ ಕುಡಿಲಿಕ್ಕೆ ಆಗಲಿಲ್ಲ. ಒಂದು ಎರಡು ಸಿಪ್ ಮೂರು ಸಿಪ್ ಅಷ್ಟೇ ನಾನು ತೊಗೊಂಡಿದ್ದು. ಮತ್ತು ಚೆಲ್ಬಿಟ್ಟೆ. ಮತ್ತು ಬಿಸಿ ನೀರನ್ನು ಕಾಯಿಸಿ ಒಂದು ಸ್ವಲ್ಪ ಹೊತ್ತು ಆರಿಸಿ ಬಿಸಿ ನೀರನ್ನು ಕುಡಿದೆ ಇವತ್ತು. ನಂತರ ಇಲ್ಲಿ ನಾನು ಸೊಪ್ಪು ಬಿಡಿಸ್ಕೊಳ್ಳೋಣ ಅಂತ ಬಂದೆ. ಒಂದು ವಾಚು ಮತ್ತು ಮೈಕ್ ಹಾಳಾಗಿತ್ತು, ಎರಡು ಕೂಡ ನಾನು ಬುಕ್ ಮಾಡಿದ್ದೆ, ಎರಡು ಕೂಡ ಬಂದಿತ್ತು ಒಟ್ಟಿಗೆ. ನೋಡಿ, ನಾನು ಈ ಕಲರ್ ವಾಚ್ನ ಬುಕ್ ಮಾಡಿದ್ದೆ. ಸೊ ಕೈಗೆ ಹಾಕ್ಕೊಂಡು ತೋರಿಸ್ತೀನಿ ನೋಡಿ ಎಷ್ಟು ಚೆಂದ ಕಾಣ್ತಿದೆ ನನ್ನ ಕೈ ಅಲ್ವಾ, ನನ್ನ ದೃಷ್ಟಿನೇ ತಾಕುತ್ತೆ ನನ್ನ ಕೈಗೆ. ಸೊ ನನ್ನ ಹಾಗೆ ಸ್ವಲ್ಪ ಫೇರ್ ಆಗಿರೋರ್ಗಂತೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಈ ಕಲರ್ ವಾಚು. ಸೊ ನನ್ನನ್ನು ನಾನೇ ಹೊಗಳ್ಕೊಳ್ತಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ಬಹುದು. Self love is more important, ನಾನು ಅದನ್ನು believe ಮಾಡ್ತೀನಿ. ಹಾಗೆ ನೋಡಿ, ನಾನು ಈ ವಾಚ್ನ ಎರಡು ತಿಂಗಳಿಂದ ತರಿಸಿದ್ದೆ. ಸೊ ಹಾಕ್ಕೊಂಡಿದ್ದ ದಿನನೇ ಅದು ಕಿತ್ತೋಯ್ತು. ಹಾಗೆ ಇಟ್ಟಿದ್ದೀನಿ ನಾನು ಸರ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ, ಯಾಕಂದರೆ ಒಂದು ದಿನನೂ ಹಾಕ್ಕೊಂಡಿಲ್ಲ. ಈಶಾ ಫೌಂಡೇಶನ್ಗೆ ಹೋಗುವಾಗ ಹಾಕ್ಕೊಂಡಿದ್ದು, ಆವತ್ತು ಹಾಕ್ಕೊಳ್ಳುವಾಗಲೇ ಕಿತ್ತೋಗಿತ್ತು, ನಾನು ಹಾಗೆ ಹಾಕ್ಕೊಂಡೋಗಿದ್ದೆ ಸರಿ ಮಾಡಿಸ್ಕೊಳ್ಳೋಣ ಅಂತ ಹೇಳಿ. ಸೊ ಈ ಗ್ಲಾಸಸ್ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಗ್ಲಾಸಸ್ ನೀವು ನೋಡ್ತಿದ್ದೀರಾ, ಒಳಗಡೆ ಸಖತ್ತಾಗಿ ಕಾಣ್ತಿದೆ. ನನಗೆ ಈ ಚೈನ್ ವಾಚ್ಗಿಂತ ಬೆಲ್ಟ್ ವಾಚಸ್ ಅಂದರೆ ತುಂಬಾ ಇಷ್ಟ. ಅದರಲ್ಲಿ ಬೆಲ್ಟ್ ವಾಚಸ್ಸಲ್ಲಿ ಬೆಲ್ಟು ಸ್ವಲ್ಪ ದೊಡ್ಡದಿರಬೇಕು, ಸಣ್ಣ ಪಟ್ಟಿ ಇದ್ದರೆ ಚೆನ್ನಾಗಿ ಕಾಣಲ್ಲ, ಸ್ವಲ್ಪ ದೊಡ್ಡ ಪಟ್ಟಿ ಇದ್ದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಎರಡು ವಾಚು ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಹಾಗೆ ಮೈಕ್ನ ಕೂಡ ತರಿಸ್ಕೊಂಡಿದ್ದೆ. ಈ ಮನೆಗೆ ಬಂದಮೇಲೆ ಒಂದು ಐದರಿಂದ ಆರಾಗಿದೆ ನಾನು ಮೈಕ್ನ ತರಿಸ್ಕೊಂಡು. ಯಾಕಂದರೆ ಲಕ್ಕಿ ಕೈಗೆ ಸಿಕ್ಕಿದ್ರೆ ಎಷ್ಟೇ ಹುಷಾರಾಗಿಟ್ಟರು ಕೆಲವೊಂದು ಬಾರಿ ಸಿಕ್ಕೇ ಸಿಗುತ್ತೆ. ಸೊ ಆ ಟೈಮಲ್ಲಿ ಏನು ಮಾಡ್ತಾನೆ ಅಂದರೆ ಬಾಯಿಗೆ ಹಾಕ್ಬಿಟ್ಟು ಅಗದು ಬಿಡ್ತಾನೆ, ಎಂಜಿಲೆಲ್ಲ ಅದ್ರೊಳಗಡೆ ಹೋಗಿ ಹಾಳಾಗುತ್ತೆ. ಇದೇ ಆಗ್ತಿದೆ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.